ವೆಂಕಟೇಶ್ ಅಂತ. ಏನು ಇವತ್ತು ನಾವು ನಾಗರಿಕ ಹಕ್ಕು ಜಾರಿ ನಿರ್ದೇಶನಾಲಯಕ್ಕೆ ಒಂದು ದೂರನ್ನು ಕೊಡೋಕೆ ಬಂದ್ವಿ. ಏನಪ್ಪ ವಿಷಯ ಅಂತಂದರೆ, ಮಾಲೂರು ತಾಲೂಕು ಚಿಕ್ಕ ತಿರುಪತಿ ಪಕ್ಕದಲ್ಲಿರ್ತಕ್ಕಂಥ ಎಟ್ಟುಕೋಡಿ ಗ್ರಾಮದಲ್ಲಿ ವಾಸವಾಗಿರುವ ನಮ್ಮ ಪರಿಶಿಷ್ಟ ಜಾತಿಯ ಪುನೀತ್ ಮತ್ತು ಮನೋಜ್ ಎಂಬುವರಿಗೆ ಅಲ್ಲಿ ಚಿಕ್ಕ ತಿರುಪತಿಯಲ್ಲಿ ಪಿ ಪಿ ಒದಲ್ಲಿ ಕೆಲಸ ಮಾಡ್ತಾರೆ. ವೆಂಕೋಬ್ರಾವ್ ಮತ್ತು ಯಶವಂತರಾವ್ ಅನ್ನೋ ಒಬ್ಬ ಪೊಲೀಸ್ ಪೇದೆಗಳು ಸುಮಾರು ವರ್ಷಗಳಿಂದ ಆ ಒಂದು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ಕೊಂಡಿದ್ದು. ಅಲ್ಲಿ ಏನು ಅವ್ಯವಹಾರಗಳು ನಡೀತದೆ, ಯಾರು ಏನು ಮಾಡ್ತಾರೆ ಅನ್ನೋದು ಅವ್ರಿಗೆ ತುಂಬ ಹತ್ತಿರದಿಂದ ಕಂಡು ಅಲ್ಲೇ ಅವರು ಹತ್ತು ವರ್ಷದಿಂದ ಬೀಡು ಬಿಟ್ಟು ಒಳ್ಳೆಯ ಒಂದು ದುಡ್ಡನ್ನು ಮಾಡ್ತಾ ಇರ್ತಕ್ಕಂಥ ಒಬ್ಬ ಪೊಲೀಸ್ ಪೇದೆಗಳಾಗಿರ್ತಾರೆ ಅಲ್ಲಿ. ಯಾಕೆ ನಾನು ಈ ಮಾತು ಹೇಳ್ತೀನಿ ಅಂತಂದರೆ, ಈ ಹುಡುಗರಿದ್ದಾರಲ್ಲ ಪುನೀತ್ ಮತ್ತು ನಮ್ಮ ಮನೋಜು, ಇವರು ಒಬ್ಬ ಬಡ ಕುಟುಂಬದವರು. ಇವರಿಗೆ ಇರೋಕ್ಕೆ ಕೂಡ ಮನೆ ಇಲ್ಲ. ಇದರಲ್ಲಿ ಒಬ್ಬ ಫೈರ್ ಇದರಲ್ಲಿ ಕೆಲಸ ಮಾಡ್ತಾನೆ, ಇನ್ನೊಬ್ಬ ಇವಾಗ ಒಬ್ಬ ಯೂತ್ ಲೀಡರ್ ಆಗಿ ಬೆಳೀತಾ ಇದ್ದಾನೆ ಆ ಗ್ರಾಮದಲ್ಲಿ. ಈ ಬೆಳಿಬೇಕಾದ್ರೆ ಆ ಊರಿನ ಒಬ್ಬ ಹುಡುಗನ ಒಂದು ಗಾಂಜಾ ಪೆಡ್ಲರ್ ಆಗಿರ್ತಾನೆ. ಅವನನ್ನ ಪೊಲೀಸ್ನವರು ಅರೆಸ್ಟ್ ಮಾಡಿ ಅವನ ಮೇಲೆ ಎಫ್ I R ಆಗುತ್ತೆ. ಎಫ್ I R ಆಗಿ ಅವನು ಅರೆಸ್ಟ್ ಮಾಡಿ ಅವ್ನು ಜೈಲಿಗೆ ಇರ್ತಾರೆ, ಮತ್ತೆ ಅವ್ನು ಬೇಲ್ ಮೇಲೆ ಬಂದಿದ್ದಾನೆ. ಆದರೆ ಉದ್ದೇಶಪೂರ್ವಕವಾಗಿ ಯಾರೋ ಇವ್ರ ಗ್ರಾಮದ ಇವ್ರಿಗೆ ಆಗದೇ ಇರ್ತಕ್ಕಂಥವ್ರು ಇವ್ರಿಗೆ ಆಗದೇ ಇರ್ತಕ್ಕಂಥವ್ರು ಏನು ಮಾಡ್ತಾರೆ, ಇವರಿಬ್ಬರನ್ನ ಎತ್ಕಟ್ಟಿ ಇವರನ್ನ ಯಾವುದೇ ಒಂದು ವಿಷಯದಲ್ಲಿ ಇವರನ್ನ ಪೊಲೀಸವರು ಬಂಧಿಸಬೇಕು, ಇವ್ರ ಮೇಲೆ ಕೇಸ್ ಹಾಕಬೇಕು ಅಂತೇಳಿ ಎತ್ಕಟ್ಟಿದಾಗ ಇದೇ ವೆಂಕೋಬ್ರಾವ್ ಅನ್ನೋರು ನಮ್ಮ ಮನೋಜ್ ಅವ್ರ ಮನೆ ಹತ್ರ ಹೋಗಿ, ನಿನ್ನ ಮಗ ಎಲ್ಲಿದ್ದಾನೆ, ತಾಯಿ ಇರೋದು ಅವ್ರ ಮನೆಯಲ್ಲಿ ಪಾಪ, ರಾತ್ರಿ ಹೊತ್ತಲ್ಲಿ ಹೋಗ್ಬಿಟ್ಟು ಹತ್ತು ಗಂಟೆ ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ರಾತ್ರಿಯಲ್ಲಿ ಹೋಗಿ ನಿಮ್ಮ ಮಗ ಎಲ್ಲಿದ್ದಾನೆ, ಅವನು ಪೊಲೀಸ್ ಸ್ಟೇಷನ್ ಕರ್ಕೊಂಬನ್ನಿ, ಇಲ್ಲಾಂದ್ರೆ ಅವನ ಮೇಲೆ ಎಫ್ I R ಮಾಡ್ತೀರಿ, ಅವನ ಮೇಲೆ ರೌಡಿ ಶೀಟರ್ ಮಾಡ್ತೀರಿ, ನಮ್ಮ ಇನ್ಸ್ಪೆಕ್ಟರ್ ಕರೀತಾ ಇದ್ದಾರೆ, ನೀವೇನಾದ್ರು ಬಂದು ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ಕೊಂಡು ಏನಾದ್ರು ರಾಜಿ ಆದರೆ ನೀವೇನಾದ್ರೂ ರಾಜಿ ಆದರೆ ಎಲ್ಲ ಸರಿ ಹೋಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರ ಮನೇಲಿ ಹೇಳ್ಕೊಂಡು ಹೇಳ್ಬಿಟ್ಟು ಹೋಗಿದ್ದಾರೆ. ಇವರು ನಾವೇನು ತಪ್ಪು ಮಾಡದೇ ಇದ್ದ ಪಕ್ಷದಲ್ಲಿ ನಾವೇನು ತಪ್ಪು ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಯಾಕೆ ಅಲ್ಲಿ ಅವ್ರ ಹತ್ರ ಹೋಗಿ ಮಾತಾಡಬೇಕು ಅಂತ ಕೇಳ್ತಾರೆ ಇವರು. ಕೇಳಿದಾಗ ಇದೇ ನಮ್ಮ ಇವ್ರನ್ನ ಪುನೀತ್ ಅನ್ನೋರ್ನ ಗಾಡಿಯಲ್ಲಿ ಬೈಕಲ್ಲಿ ಬಂದ್ಬಿಟ್ಟು ಅದೇ ವೆಂಕೋಬ್ರಾವು ಮತ್ತು ಯಶವಂತರಾವ್ ಅವರು ಇವನನ್ನ ಬೈಕಲ್ಲಿ ಹಾಕೊಳ್ಳೋಕೆ ಪ್ರಯತ್ನ ಮಾಡ್ತಾರೆ. ಇವನೇನು ಮಾಡ್ತಾನೆ, ಅಲ್ಲಿಂದ ಗಾಬರಾಗೊಂಡು ಮನೆ ಬಿಟ್ಟು ಬಂದ್ಬಿಡ್ತಾನೆ. ಇವತ್ತಿಗೆ ಈ ಹುಡುಗರೆಲ್ಲ ಆ ಊರಿಗೆ ಹೋಗಿ ಸುಮಾರು ಮೂರ್ನಾಲ್ಕು ದಿನಗಳಾಗಿದೆ. ಅಂದರೆ ಈ ಸಂವಿಧಾನ ಬಂದ ಮೇಲೆ ನಮ್ಮ ಪರಿಶಿಷ್ಟ ಜಾತಿ ವಲಯ ಜನಾಂಗದವರು, ಅಸ್ಪೃಶ್ಯ ಜನಾಂಗದವರು ಇವತ್ತು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಬೆಳೆಯೋದೇ ತಪ್ಪ ಅನ್ನೋದು ನನ್ನ ಪ್ರಶ್ನೆ ಆಗಿದೆ. ಯಾಕಂದರೆ ಇವತ್ತು ಅವರು ಸಾಮಾಜಿಕವಾಗಿ ಬೆಳೀತಾ ಇದ್ದಾರೆ, ಆರ್ಥಿಕವಾಗಿ ಬೆಳೀತಾ ಇದ್ದಾರೆ. ನಿಜವಾದ ಪೆಡ್ಲರ್ಗಳಾದರೆ, ನಿಜವಾದ ಗಾಂಜಾ ವ್ಯಸನಿಗಳಾದರೆ, ನಿಜವಾದ ಗಾಂಜಾ ಮಾರಾಟಗಾರರಾದರೆ ನಾನೇ ಹೇಳ್ತೀನಿ, ನಾವು ಕಾನೂನಿಗೆ ಯಾರು ದೊಡ್ಡವರಲ್ಲ, ಅವರನ್ನು ನೀವು ಕಾನೂನು ರೀತಿ ಕ್ರಮ ಕೈಗೊಳ್ಳಕ್ಕೆ ನಮ್ಮದು ಯಾವುದೇ ರೀತಿ ಅಭ್ಯಂತರ ಇಲ್ಲ.
ಮಾನ್ಯ ಪೊಲೀಸ್ ಏನು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ, ಇದನ್ನು ಕೂಲಂಕುಷವಾಗಿ ತಾವು ಪರಿಶೀಲನೆ ಮಾಡಬೇಕು. ಯಾರು ವೆಂಕೋಬ್ರಾವ್ ಇದ್ದಾನೆ, ಯಾರು ಯಶವಂತ್ ರಾವ್ ಇದ್ದಾನೆ, ಇವ್ರ ಮೇಲೆ ಏನು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ದಾರೆ, ನಿಜವಾದ ಪೆಡ್ಲರ್ಗಳಾದ ತಾವೇ ಇವರನ್ನು ಅರೆಸ್ಟ್ ಮಾಡಿ ಜೈಲು ಜೈಲುಗಟ್ಟಬಹುದು. ಅದಕ್ಕೆ ನಮ್ದು ಯಾವುದೇ ರೀತಿ ಆಕ್ಷೇಪಣೆ ಇರೋದಲ್ಲ. ಆದರೆ ಉದ್ದೇಶಪೂರ್ವಕವಾಗಿ ಇವ್ರ ಹತ್ರ ಹಣವನ್ನು ಕಲೆಕ್ಟ್ ಮಾಡೋಕ್ಕೆ, ಆಮೇಲೆ ದುಡ್ಡನ್ನು ಕಸಿಯೋಕ್ಕೆ ಈ ರೀತಿ ಪ್ಲಾನ್ ಮಾಡಿದ್ರೆ ದಯವಿಟ್ಟು ಆ ಇಬ್ಬರು ಪೇದೆಗಳ ಮೇಲೆ ಕ್ರಮ ಕೈಗೊಂಡು ಈ ಕೂಡಲೇ ಸಸ್ಪೆಂಡ್ ಮಾಡಬೇಕು ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಕಾಯ್ದೆ ಅಡಿಯಲ್ಲಿ ಅವರನ್ನು ಬಂಧಿಸಬೇಕು ಅಂತ ಹೇಳ್ಬಿಟ್ಟು ನಾನು ಮಾಧ್ಯಮದ ಮುಖಾಂತರ ಒತ್ತಾಯ ಮಾಡ್ತಾ ಇದ್ದೀನಿ. ನಾವು ಪೋ ಎಸ್ ಪಿ ಅವ್ರಿಗೆ ಕೊಡಬೇಕು ಅಂತ ಮೊದಲನೇದಾಗಿ ನಾನು ತಿಳಿಸಿದ್ದೆ. ಆದರೆ ನಮಗೆ ಅಂತ ಒಂದು ಇಲಾಖೆ ಇದೆ, ಪರಿಶಿಷ್ಟ ಜಾತಿ ಮತ್ತು ವರ್ಗದ ರಕ್ಷಣೆಗಾಗಿ ಮತ್ತು ದೌರ್ಜನ್ಯ ನಡೆದಾಗ ನಮ್ಮನ್ನು ಕಾಪಾಡಲಿಕ್ಕಾಗಿ ಒಂದು ಇಲಾಖೆ ಇದೆ. ಇವತ್ತು ಅದು ಪೊಲೀಸ್ ಠಾಣೆಯಾಗಿ ಮಾರ್ಪಾಡಾಗಿದೆ. ನಮ್ಮ ಅರ್ಜಿಯನ್ನು ಕೊಟ್ಟಾಗ ಶೀಘ್ರದಲ್ಲಿ ನಮಗೆ ಏನೋ ನ್ಯಾಯ ಸಿಗ್ಬೋದು ಅಂತ ಒಂದೇ ಒಂದು ನಾವು ಇದು ಮಾಡ್ಕೊಂಡು ಇಲ್ಲಿ ಬಂದು ನಾವು ಅರ್ಜಿ ಕೊಟ್ಟಿದ್ದೀವಿ ಸರ್. ಅದಕ್ಕೆ ಕಾದು ನೋಡಬೇಕು. ಈಗಾಗಲೇ ಡಿ ಎಸ್ ಪಿ ಅವ್ರಿಗೆ ಫೋನಿನ ಮುಖಾಂತರ ಮಾತಾಡಿದಾಗ ಯಾವ ಸ್ಟೇಷನ್ನು ಏನು ಎಲ್ಲ ಅವರು ಮಾಹಿತಿ ನಮ್ಮ ಹತ್ರ ತಗೊಂಡಿದ್ದಾರೆ. ಅತಿ ಶೀಘ್ರದಲ್ಲೇ ನಿಮ್ಗೆ ನ್ಯಾಯ ಒದಗಿಸ್ಕೊಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಆಮೇಲೆ ಮಾಧ್ಯಮದ ಮುಖಾಂತರ ಇನ್ನೊಂದು ಮಾತು ಹೇಳಕ್ಕೆ ಇಷ್ಟ ನಾನು ನಿಮ್ಮಲ್ಲಿ ಒಂದು ಇಷ್ಟಪಡ್ತೀನಿ ಏನಂತಂದರೆ, ಇವತ್ತು ಬಂದು ಎಸ್ ಸಿ ಎಸ್ ಟಿ ಸೆಲ್ಲಲ್ಲಿ ದೂರು ಕೊಟ್ಟಿದ್ದೀವಿ ಅಂತೇಳಿ ಸುಳ್ಳು ಕೇಸುಗಳನ್ನು ಮತ್ತೆ ಕ್ರಿಯೇಟ್ ಮಾಡಿ ಅವರನ್ನೇನಾದರೂ ನೀವು ಬಲಿಪಶು ಮಾಡಂಗಿದ್ರೆ ನಾವು ಇಡೀ ದಲಿತ ಸಂಘಟನೆಗಳೆಲ್ಲ ಒಂದಾಗಿ ನಾವು ಹೋರಾಟ ಮಾಡಬೇಕಾಗ್ತದೆ. ಯಾಕಂದರೆ ತಮ್ಮ ಕೈಯಲ್ಲಿ ಅಸ್ತ್ರ ಇದೆ ಅಂತ ಹೇಳ್ಬಿಟ್ಟು ಇವತ್ತು ಈ ಜಿಲ್ಲೆಯಲ್ಲಿ ಏನೇನು ಆಗ್ತಾ ಇದೆ, ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಎಲ್ಲಾನು ಬೆಳಕಿಗೆ ಬರ್ತಾ ಇದೆ ಒಂದೊಂದೇನು. ದಯವಿಟ್ಟು ತಾವು ಕಾನೂನನ್ನು ಕೈಗೆ ತೆಗೆಬಿಡಿ. ತಪ್ಪಿತಸ್ಥರು ಅವ್ನು ತಪ್ಪಿತಸ್ಥ ನಾನೇ ಹೇಳ್ತಾ ಇದ್ದೀನಿ, ಅವರಿಬ್ರು ತಪ್ಪಿತಸ್ಥರಾದ್ರೆ ನಿಜವಾಗ್ಲೂ ನೀವು ಅರೆಸ್ಟ್ ಮಾಡ್ಕೊಂಡೋಗಿ ಅವ್ರ ಮೇಲೆ ಅವ್ರ ಮೇಲೆ ಎಫ್ I R ಮಾಡಿ ಅವ್ರನ್ನ ಜೈಲಿಗಟ್ಟಿ, ನಮ್ದು ಯಾವುದೇ ರೀತಿ ತೊಂದರೆ ಇಲ್ಲ. ವಿನಾಕಾರಣ ದುಡ್ಡಿಗಾಗಿ ನಮ್ಮವ್ರನ್ನ ಬಲಿಪಶು ಮಾಡಬೇಡಿ ಅಂತ ನಾನು ಮನವಿ ಮಾಡ್ಕೊಳ್ತೀನಿ.